ಪ್ರಶಸ್ತಿಯನ್ನು ತನ್ನ ಮಟ್ಟಲಿಗೆ ಪಾಲ್ಗೊಂಡಿದ್ದ ನಮ್ಮ ಊರದ ಅವರ ಪ್ರತಿಭಾನ್ವಿತ ಕ್ರೀಡಾಪಟುಗಳು ಅವರ ಜೋರೆಲ್ಲ ತಾಟದ ಹೊರಟು ಅಭಿನಂದನೆ. ಇವರು ಎರಡು ಸಾವಿರದ ಎರಡು ಸಾವಿರದ ಇಸವಿಯಲ್ಲಿ ಆರಂಭಗೊಂಡು ವಿಶೇಷವಾದಂತಹ ಸೇವೆಯನ್ನು ಸಲ್ಲಿಸಿದಂತಹ ಪೊಲೀಸ್ ಅಧಿಕಾರಿ, ಹಲವಾರು ಪ್ರಶಸ್ತಿಗಳನ್ನ ತಮ್ಮ ಮುಡಿಗೇರಿಸಿಕೊಂಡವರು. ಎಂಟು ಸಾವಿರದ ಎಂಬತ್ತೆರಡು ಸಾವಿರ ನಗದು ಬಹುಮಾನವನ್ನ ಕೂಡ ಪಡೆದುಕೊಂಡಿರ್ತಾರೆ. ಐವತ್ತೆರಡು ಪ್ರಶಸ್ತಿಯನ್ನು ಕೂಡ ತಮ್ಮ ಮುಡಿಗೇರಿಸಿಕೊಂಡಿದ್ದಾರೆ. ಅದೇ ರೀತಿ ಕೋಟೆಕಾರ್ ಬ್ಯಾಂಕ್ ಇದರಲ್ಲಿ ಕಳವು ಆದಾಗ ಹದಿನೆಂಟು ಮುನ್ನೂರು ಕೆಜಿ ಚಿನ್ನವನ್ನ ರೋಬರಿ ಆಗಿರುವಂತಹ ಸಂದರ್ಭದಲ್ಲಿ ಅದನ್ನ ಹಿಂತಿರುಗಿಸುವಂತಹ ಕೀರ್ತಿ ಇವರಿಗೆ ಸಲ್ಲುತ್ತದೆ. ಒಮ್ಮೆ ಜೋರಾದ ಚಪ್ಪಾಳೆ ಮೂಲಕ ಅವರಿಗೆ ಅಭಿನಂದಿಸೋಣ. ದಕ್ಷ ಪ್ರಾಮಾಣಿಕ ಸೇವೆಯನ್ನು ನೀಡಿದಂತಹ ಪೊಲೀಸ್ ಅಧಿಕಾರಿಯವರಿಗೆ ಈ ಒಂದು ಸುಂದರ ವೇದಿಕೆಯಲ್ಲಿ ಸನ್ಮಾನವನ್ನ ನೀಡಿ ಹರಿಸ್ತಾ ಇದ್ದೇವೆ.
ಅನೇಕ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳಲ್ಲಿ ನಡೆಯುವಂತಹ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಧಾರ್ಮಿಕ ಪ್ರವಚನಕಾರರಾಗಿ ತಮ್ಮ ವಿಶೇಷವಾದ ಸೇವೆಯನ್ನು ನೀಡುತ್ತಾ ಜನಮಾನಸದಲ್ಲಿ ಧಾರ್ಮಿಕ ಪ್ರಜ್ಞೆಯನ್ನು ಉಳಿಸೋಕೆ ವಿಶೇಷವಾದಂತಹ ಸೇವೆಯನ್ನು ಸಲ್ಲಿಸ್ತಾ ಬಂದಿರುವಂತಹ ಒಬ್ಬ ನಮ್ಮ ಊರಿನ ಪ್ರತಿಭಾನ್ವಿತ ವ್ಯಕ್ತಿತ್ವ. ದೈವಾರಾಧನೆಯ ಬಗ್ಗೆ ಅಧ್ಯಯನ ಮಾಡಿ, ತುಳುನಾಡ ಪರಂಪರೆಯ ಬಗ್ಗೆ ಅಧ್ಯಯನ ಮಾಡಿ ಒಂದಷ್ಟು ಜನರಿಗೆ ವಿಶೇಷವಾದಂತಹ ಜ್ಞಾನದ ಬೆಳಕನ್ನು ನೀಡಿಸು ನೀಡುತ್ತಾ ಧಾರ್ಮಿಕತೆಯ ಅತ್ತ ಮುನ್ನುಗ್ಗುವಂತೆ ಪ್ರೇರಣೆ ಪ್ರಚೋದನೆಯನ್ನು ನೀಡುವಂತಹ ಒಬ್ಬ ಪ್ರತಿಭಾನ್ವಿತ ವ್ಯಕ್ತಿತ್ವ.
ಪ್ರತಿ ವರ್ಷ ಈ ವೇದಿಕೆಡೆ ಸುಧಾಕರಣ್ಣನ ಮತೂಪ ಆರು ಒಂಜಿ ದೈವಲೆದುರು ಪಾರಿ ಪನ್ಪುನಾರಣ್ಲ ಮದಿಪು ಪನ್ಪುನಾರಂದಣ್ಲ ಅರೆಗ್ ಇಂಚಿನ ಸಭೆ ತಮಿತ್ ಈ ಧಾರ್ಮಿಕ ಪಾತ್ರದ ಮಿತ್ತು ಬಾರಿ ಆಸಕ್ತಿ ಅರೆನ ಕೈತಾಲ್ ಕುಲ್ತಿಕೆನ್ನದು ಏರಿ ಧಾರ್ಮಿಕ ಉಪನ್ಯಾಸ ಅಂದ್. ಅಪಗ ನಮ್ಮ ವರ್ಷದ ವರ್ಷ ಒಂಜಿ ಒಂಚೂರು ಮಿತಿ ಮಿತ್ತೆ ಪೋಂದು ಬತ್ತ ಬಂದಲೆ ಬತ್ತೇರು ಐದು ಬಕ್ಕ ವಿಜಯಕ್ಕ ಬತ್ತೇರು. ಈ ವರ್ಷ ಏರೇನು ನಮ್ಮ ಲೆಪ್ಪುನು ಪನ್ನಗ ಕೆಲವೊಂಜಿ ಜಿಜ್ಞಾಸೆ ಮಂತೊಂದು ಪೋನಾಗ ಎಂಕ್ ಭಾರಿ ಸಂತೋಷಡಿ ಯಾನಕ್ಲೆಗೆ ರೆಕಮೆಂಡ್ ಮಲ್ತನಂಚಿನ ಒಂಜಿ ವ್ಯಕ್ತಿತ್ವ ಒಂಜಿ ಕಾನೂನು ವಿದ್ಯಾರ್ಥಿ ನಮ್ಮ ಎದುರುಡುಲ್ಲೇರು ಆರು ನಮ್ಮ ನಿರತ ಮಂಜನಾಡಿದಾರೆ. ಆರು ಸುರು ಸುರು ವೇದಿಕೆ ಬನ್ನಾನೆ ಎನ್ನದಿತ್ತೆ ಕದ್ರಿ ನವನೀತ ಶೆಟ್ಟರ್ನ ಒಂಜಾತ್ ಮಾರ್ಗದರ್ಶನೋಡು ಆರು ಬುಳೆ ಒಂದು ಬತ್ತೇರು. ಆರನ ಒಂಜಿ ಮಾರ್ಗದರ್ಶನದ ಪ್ರಕಾರ ಮಾಗಣೆ ಒಕ್ಕೂಟದ ಒಂಜಿ ಗ್ರಂಥ ಆಕರ ಗ್ರಂಥ ತಯಾರು ಮಲ್ಪುನಗ ಒಂಜಾತು ಊರು ಸುತ್ತುದ ಕ್ಷೇತ್ರಗಳ ಪರಿಚಯ ಮಂತೊಂದು ಬತ್ ಆರೆಗೆ ಆ ಜವಾಬ್ದಾರಿ ತಿಕೊಂಡು ಅಂಚ ಅಂಚ ನಡೆದಾದು ಆರು ಆ ರೀತಿ ಬುಳೆದುಪ್ಪೇರು ಬಂದು ಎನ್ನೊಂದು ಬರ್ಪುನ ಪಗನೆ ಆರು ಇತ್ತೀಚೆಗೆ ಪಟ್ಟೋರಿದ ಉಳ್ಳಾಲ್ ತೆಪ್ಪಿನ ಬಗ್ಗೆ ಒಂಜಿ ಪಾತೆರ್ನ ಆ ಪಾತೆರ ಅವು ನಮ್ಮ ಕುಡ್ಲಡು ಭಯಂಕರ ಟ್ರೆಮೆಂಡಸ್ ಆದ ಮೂಡ್ದು ಬತ್ತಂಡು. ಐನ ಗಮನಿಸೈನಂಚಿನ ಸಾಂತೆ ಗುತ್ತು ದಕ್ಕಲು ಅರೆನ ಮುರಣಿ ವೇದಿಕೆಗೆ ಅಡ ಒಲ್ತು ಸಂಗ್ರಹ ಮಂತಿದಾರೆ ಗೊತ್ತು ಜಂಕಲ ಯೂಟ್ಯೂಬ್ ಕೆಲವು ಕಮೆಂಟ್ ಉಂಡು, ಅಣ್ಣ ಈರು ಒಲ್ತು ಈ ಪಾತ್ರವನ್ನು ಸಂಗ್ರಹ ಮಂತಿದ್ದಾರೆ, ಈರ್ನ ಮಂಡೆ ಆವಲಿ ಮಾರು ಎಂಚಿನ ಪುರ ಕಮೆಂಟ್ ಆ ಅಡ್ಡೆ ಮುಟ್ಟದ ಒಂಜಿ ನಾಲೆಜ್ ಈ ಒಂಜಿ ಎಲ್ಯ ಪ್ರಾಯದ ಹುಡುಗಡುಂಡು. ಅಂಚಾಯನ ಹಿಡಿದಾದು ಇನಿಯಾರು ಈ ವೇದಿಕೆಗೆ ಅತ್ಯಂತ ಸೂಕ್ತ ವ್ಯಕ್ತಿಯಾದ ಬೈದೇರು. ಅಂಚೆನೆ ಪ್ರತಿ ವರ್ಷ ನಂಗೆ ಬೇತೆ ಬೇತೆ ಎಡ್ಡೆಡ್ಡೆ ವ್ಯಕ್ತಿಲೇಡ ಧಾರ್ಮಿಕ ಉಪನ್ಯಾಸಕ್ಕೆ ಇನ್ನೊಂಚಿನ ಅವಕಾಶ ತಿಕ್ಕಾಡು ಪನ್ಪುನ ಕಾರಣಕ್ಕೋಸ್ಕರ ಎಕಡ್ರದ ಬೊಕ್ಕ ಅಮಸರ ಮನ್ಪುನ ದಯ ಬಂಡ ಇತ್ತೆ ಕೊರಗಜ್ಜೆಲ ಗುಳಿಗೆಜ್ಜೆಲ ಕೊಡೆ ಪತ್ತದ ನಮ್ಮ ರಕ್ಷಣೆ ಮಲ್ತಂದುಲ್ಲೇರು. ಕೆಲವು ಕಡೆಗೆ ಬರ್ಸ ಬತ್ತದ ಅದುಪ್ಪು ಅಕ್ಕಿಲಿತ್ತೆ ಗೋವರ್ಧನಗಿರಿ ದೆರ್ತ ನಡೆದಾದು ನಮ್ಮ ಇತ್ತೆ ರಕ್ಷಣೆ ಡೊಲ್ಲ ಅಂಚ ಮಾತ ಕಾರ್ಯಕ್ರಮದ ಸಾಂಗವಾದ ಆಪುಂಡು ವಿಜೇತನ ಪಾತ್ರಗೋಸ್ಕರ ನಿಕಲ್ ಕೊಂಡೆ ಕೆಬಿಯಾದ ಉಪ್ಪುಲೆ ಇತ್ತೆ ವಿಜೇತಣ್ಣೆ.
ರುದ್ರಪಾದೆ ಸೋಮನಾಥ ದೇವೆರ್ನ ಅಮೃತ ಪಡಿ ನಂದಾದೀಪಗು ಪುಡ್ಯಪಾಡೊಂದು ಗ್ರಾಮಡು ಮಿರೆಯೊಂದು ಬತ್ತನ ಚೇತನ ಕೊಂಡಾಣ ಕೋಡಿಬೆಟ್ಟು ಸ್ಥಳತ ಮೂವೇರು ಸತ್ಯೊಲ್ನ ಪಾದಗು ತರೆತಗ್ಗ ಒಂದು ಇಡೀ ಕೋಟೆಕಾರು ಇರಂದಾಲ ಪಟ್ಟದ ಸರ್ವ ದೈವ ದೇವರನ ಸ್ಮರಣೆ ಮಂತೊಂದು ಯಾನ್ ನಮ್ಮೊಂದು ಬೈದನಂಚಿನ ಮಂಜನಾಡಿದ ಸತ್ಯಲೆಲ್ಲ ஒரு ಪೊರ್ತುಡು ನೆನವರಿಕೆ ಮಂತೊಂದು ಸೇರಿನಂಚಿತ್ತನ ಈ ಪೊರ್ಲುದ ಕೂಟದ ಮಿತ್ತ ಚಾವಡ್ಡುಪ್ಪನಂಚಿತ್ತನ ಎನ್ನ ಮಾತ ಸನ್ಮಿತ್ರ ಬಂಧು ನಕಲು ಅಂಚನೆ ಮಲ್ಲ ಮಾನಾದಿಗದ ಬಿನ್ನಿರ್ ನಕಲಿಗೆ ಒಂಜೇ ಪಾತ್ರ ತೊಟ್ಟುಕು ಸೊಲ್ಮೆನ ಸಂದ ಒಂದು ಎದುರುಡು ಕುಲ್ದನಂಚಿತ್ರ ಮಾತ ಹಿರಿಯರು ಕಿರಿಯರು ಸರ್ವೇರೆಗ್ಲ ಸೊಲ್ಮೆನ ಸಂದ ಒಂದುಲ್ಲೆ. ಬಹುಶಃ ಎನ್ನಾರ್ದು ದುಂಬು ಎನ್ನ ಆತ್ಮೀಯರು ಒಂಜರ್ಥೋಡು ಯಾನ್ ಎಲ್ಲಿ ಹರ್ದಿಂಚಲ ಎನಹನು ಕಿನ್ಯ ಪ್ರಯಾಣದಿಂಚಲ ತೂಯಿನಾರಾರು ಶಶಿಧರಣ್ಣಿ ಅಂಚಾದ ಆರು ಅರ್ನ ಬಾಯ್ಡು ಎನನು ಪುಗರ್ನಂಚಿತ್ ನಾವು ಅವು ಎನ್ನ ಬಹುಭಾಗ್ಯ ಅಂತ ಯಾನ್ ಪನೋಡು. ಯಾಕೆಂಡ ಒಂಜಿ ಸಾವಿರ ವೇದಿಕೆಲೇನು ಸಾವಿರ ಕ್ಷೇತ್ರಲೇನು ತೂಯಿನಾರೆಗ್ ಒಂಜಿ ವ್ಯಕ್ತಿನ ಮಿತ್ತು ಮಮಕಾರ ಪುಟ್ಟೋಡುಂದಾಂಡ ಆ ಭಾಗ್ಯ ಎನ್ನ ದೈವ ದೇವರಿಂಗ್ ಒದಗಾದ ನಡೆದ ಆತ್ರ ಮಾತ್ರ ಸಾಧ್ಯ. ಅಂಚಾದ ಐಕಾತ್ರ ಅರೆಗ್ಯಾನ ಸೊಲ್ಮೆನ ಸಂದ ಒಂದುಲ್ಲೆ. ಬಹುಶಃ ಇನಿ ಧಾರ್ಮಿಕ ಉಪನ್ಯಾಸ ಅಂತ ಬಂತ ಹೆಚ್ಚಿನ ಅಂಶ ಮಾತಾ ಕಡೆಟ್ಲ ಧಾರ್ಮಿಕ ಉಪನ್ಯಾಸ ಮಾತಾ ಅದು ಕಡೇಕ ದೀಪುಣಿ. ಯಾಕೆಂಡ ಹೊರದ ಮಾತೆಲ್ಲ ಕೆಬಿ ಕೆಬಿತ ಪೂ ಅರಲ್ಪಾಯನ ಮುಟ್ಟ ಪಾತೆರ್ಪ ಅದು ಕಡೇಕ ಇಂಕುಲೊಂಚೂರು ಪಾತೆರ್ದು ಪೋಪುಣಿ. ಅಂಚಾದ ಬಹುಶಃ ನಮ್ಮ ಈ ವ್ಯವಸ್ಥೆ ಸುರೂಟೆ ಧಾರ್ಮಿಕ ಉಪನ್ಯಾಸ ಅಂದಿಯಾರು. ಅಂಚಾದ ಕೇನುನ ಕಿಬಿಕ್ಲೆಗ್ಲ ಒಂತೆ ಸುಲಭಡು ಅರ್ಥ ಒಂದು ಎನ್ನುವೆ. ಯಾಕೆಂಡ ಎತೋ ಬರ್ತರು ಧಾರ್ಮಿಕ ಉಪನ್ಯಾಸ ಕಡೆ ಕಾಣಗ ಬಿ ಏಪ ಮುಗಿಪು ಪನ್ಪುನವು ಸುರುಗಾಪಣಿ. ಅಂಚಾದ ಇನಿತ ಈ ಧಾರ್ಮಿಕ ಉಪನ್ಯಾಸ ಮಲ್ಪುಣಂಚಿತ್ತಿನ ಮಣ್ಣು ಅವು ಸಾರ್ಲಪಟ್ಟದ ಕೊರಗತನಿ ಏನಲ್ಲ ಆ ರಾವು ಮಾಯ್ಕಾರೆ ಗುಳಿಗನ ಪುಣ್ಯದ ಜಾಗೆ. ಬಹುಶಃ ಎಕಡಿಯಾನ್ ಎನ್ನೊಂದು ಬರ್ಪುಣಿ ನಮ್ಮ ತುಳುನಾಡು ಗ್ರಾಮ ಗ್ರಾಮಡು ಸಾವಿರ ದೈವಲುಳ್ಳ ಸಾವಿರ ದೇವಸ್ಥಾನಲಿತ್ತಂಡಲ ಅವಿರ್ದುಲ ಒಂಜಿ ಮುಟ್ಟು ಹೆಚ್ಚಿಗೆ ಅದು ಜನಕುಲ್ನ ನಂಬಿಕೆ ಅಥ ಶ್ರದ್ಧೆ ಉಪ್ಪು ನಿಂದಿತ್ತಂಡ ಇಂಚಿತ್ತನ ಪ್ರಾದೇಶಿಕವಾದ ಉಪ್ಪುನಂಚಿತ್ತನ ಕಿನ್ನಿ ಕಿನ್ಯ ಕ್ಷೇತ್ರಗಳ ನಮಿತ್ತು. ಈ ಮಣ್ಣು ಸೇರುನಂಚಿತ್ರ ಭಕ್ತ ಸಮೂಹದ ಹತ್ರನೇ ನಮ್ಮ ನಂಬಿಕೆ ಒರಿಯೋಣ ಒಂದು. ಅಂಚಾದ ಇಂಚಿತ್ರ ಒಂಜಿ ಪಂಡ ಕರೆನ ಒಂಜಿ ಪತ್ತು ವರ್ಷದ ಅವಧಿಡು ಬುಲೇನಂಚಿತ್ರ ಕ್ಷೇತ್ರ ಆಡಲ ಈತೊಂಜಿ ಸಭೆ ಸೇರಿದು ಕೋಡದ ಒಂಜಿ ಕೋಲಗು ಸೇರಿನಂಚಿನ ಸಭೆತ ಪಾತ್ರ ಕೆನ್ನಗ ಇಂಚಿತ್ರ ಒಂಜಿ ಜಾಗೆಡು ಈತ ಸಭೆ ಸೇರೋಡುಂದಾಂಡ ಈ ಮಣ್ಣದ ಕಲೆಯ ತುಪ್ಪು ಈ ಸತ್ತುಲ್ನ ಆ ಕಾರ್ಣಿಕ ಇಂಚೊಪ್ಪು ಅವೆರ್ದಲ ಹೆಚ್ಚಿಗೆ ಅದು ಮುಳುಪ್ಪು ಸೇರಿದ ಭಕ್ತರಿಗೆ ಈ ಮಣ್ಣದ ಮಿತ್ತುಪ್ಪುನ ನಂಬಿಕೆಯ ತುಪ್ಪುಡು ಪನ್ಪಿನವು ಮರ್ಯಾದ ವಿಶೇಷ ಏನವು ಐಕ್ ಆ ಈ ಮಣ್ಣದ ಸತ್ಯಲಿಗೆ ಸುರುಕಾದ ನಮ್ಮ ಪುಣ್ಯ ಬರೋಡು. ಯಾಕೆಂಡ ಗ್ರಾಮೋಡು ಒರಿದೈವ ಪಿಲ್ಚಾಂಡಿ ಬಂಟೆ ಮುಡದಾಯ್ ಬಂಟೆ ಎಂದು ಪಣೆರೆಜ್ಜಿ ಯಜಮಾನಿ ಎಂದು ಆಯನ ನಮ್ಮ ಲೆಪ್ಪುನು. ಅಂಚೀತನೊಂಜಿ ಭಾರಿ ಮಲ್ಲ ಧರ್ಮ ದೈವಲು ಪುಣಂಚಿತನ ಭಾರಿ ಮಲ್ಲ ಪುಣ್ಯದ ಜಾಗೆ ನಮ್ಮ ಈ ಗ್ರಾಮ. ಆ ಗ್ರಾಮದ ಉಲೈಡ್ ಕೊರಗುತನಿಯನ ಒಂಜಿ ಈತು ಪೊರ್ಲುದ ಕ್ಷೇತ್ರ. ದಾಯಕೆಂಡ ಆದಿಸ್ಥಳಕ್ ನಮ್ಮ ಮುಟ್ಟ ಪುಣಕುಲು ಸಾರ್ಲಪಟ್ಟೊಡ್ದು ಹೆಚ್ಚ ದೂರ ನಮ್ಮ ಇಜ್ಜ. ಆ ಸಾರ್ಲಪಟ್ಟದ ಮುಟ್ಟುಡು ಇಂಚಿತ್ರೊಂಜಿ ಪಡೆಕಲ್ಲಡು ಸಾನ್ನಿಧ್ಯ ಅವಲ ವಿಶೇಷ ಎಂಚಿನ ಅಂದ್ಕೆಂಡ ಯಾನ್ ಬನ್ನಗಣಿ ಎಂಕ್ ಕೃಷ್ಣಕಾಂತೇರು ಬೊಕ್ಕ ಅಧ್ಯಕ್ಷರಿತ್ತೊಂದು ನೇತ ಬಗ್ಗೆ ಅಂತ ಪೊಲಬು ಕೊರಿಯರು. ಈ ಮಣ್ಣುಡು ಮುಖ್ಯ ವಿಶೇಷವಾದ ಸಂಗತಿ ಇತ್ತು ನಾಗಬಣತ ಒತ್ತುಗು ಕೊರಗತನಿಯನಲ್ಲ ಗುಳಿಗನಲ್ಲ ಸಾನ್ನಿಧ್ಯ ಉಪ್ಪು ನಾವು. ಬಹುಶಃ ಪ್ರಕೃತಿಕ್ ಮುಟ್ಟವಾಯಿನ ಒಂಜಿ ಶಕ್ತಿ ಇತ್ತನ ನಾಗೆ ಎಂದು ಕಣ್ಣುಗು ತೋಜುನ ದೇವೇರು ಭೂಮಿ ತುಂಬುನ ಕನ್ಯಾವು ಲೆಕ್ಕೇಸರಿ ಅತ್ತ ಆದಿಮೂಲದ ಬೆಮ್ಮೇರಿಂದ ಎರನೆ ನಮ್ಮ ಲೆಪ್ಪನ ಅರೆನ ಕಣ್ಣಾರೆ ತೂಪುನಂಚಿತನ ರೂಪ ಎತ್ತನವು ನಾಗನ ರೂಪಡು. ಅಂಚೀತನೊಂಜಿ ನಾಗನು ಬಹುಶಃ ಯಾನ್ ಮೆಚ್ಚುಡು ಇನಿಕಲ ಆ ಪ್ರಾಕೃತಿಕವಾದ ಒಂಜಿ ನಾಗೆ ಇಂಚಿನ ಒಂಜಿ ಜಾಗೆಡ್ ಉಲ್ಲೆ ಎಂದ್ ಕೆಂಡ ಇಂಚಿತನ ಒಂಜಿ ಕಟ್ಟೆಡು ನಮ್ಮ ತೂಯಿನ ಜಾಗೆ ಇಂಚ ಉಂಡ ಅವೇ ನಾಗನ ಮೂಲ ಜಾಗೆ ಅಂತ ಅವು ತೂನಗನೆ ನಂಗೆ ಗೊತ್ತಾಪುಂಡು. ಕಾಂಕ್ರೀಟ್ದ ಕಟ್ಟೆ ಕಟ್ಟದು ಐತ ಮಿತ್ತೊಂಜಿ ಕಲ್ಲು ದೀದ್ ಅವು ನಾಗ ಬಣ ಅಂದ್ ಪಂಡ ಇನ್ ನಾಗ ಬಣ ಅಂದ್ ಪನ್ಪುನಕ್ಕೆ ಅರ್ಥ ಇಜ್ಜಿ ಅಂದ್ ಆಪುಂಡು. ಅಂಡ ಇನಿ ಪ್ರದೇಶ ಸುತ್ತಲ ಬೆಳವಣಿಗೆ ಅನ್ಲ ಆ ಇಪ್ಪುನೊಂಜಿ ಚೌಕಟ್ಟು ತುಲೈಡ ಅನ್ಲ ಆ ಬಣನ ಅಂಚನೆ ಒರಿಪಾದೇರು. ಐಕ್ ಇಡೀ ನಮ್ಮ ಈ ಸಮಿತಿದಕ್ಲೆ ಎಲ್ಲ ಜೋರಾಯಿನ ಚಿತ್ರ ಒಂಜಿ ಚಾಟಿ ದೊಟ್ಟು ದಕ್ಲಿಗ ಆ ಬಣಂತ ಒಂಜಿ ಅಸ್ತಿತ್ವನ ಒರಿಪಾವಡೊಂದು ಯಾನ್ ಐಕು ಯಾನ್ ಅಕ್ಲೆಗ್ ಸೊಲ್ಮೆನ ಸಂದ ಒಂದುಲ್ಲ. ಅಂಡ ಐತೊಟ್ಟು ಒಂಜಿ ಕೆಬಿ ಪಾತೆರ ನನ್ನ ದುಂಬಗೈನ್ ದುಂಬ ದುಂಬಗ ಪೋಯಿಲಕಣೆ ಜೀರ್ಣೋದ್ಧಾರ ಇಂಚಿತ್ತಿನ ವಿಚಾರಗಳು ಬಣ್ಣಗಲ ಐನ ಎಕಡೆ ಪಂಡೆರಕಲು ಒಂಜಿ ಇರತ ತನ್ಲ ಮುಟ್ಟಂದಿನಂಚ ಐನ ದುಂಬು ಕೊಣಪ್ಪ ಅಂದ ಆ ಪಾತ್ರೆದಾತ್ರನೆ ನಮ್ಮ ಮಣ್ಣದ ನಾಗಬಣಕಲು ಒರಿವು ಒಂದು ನಮ್ಮ ಪನೊಲಿ. ರಡನೆ ತಾದು ಕೊರಗತನಿಯನ ವಿಷಯಡು ಕೊರಗಜ್ಜೆ ಅಂದ್ರೆ ನಮ್ಮ ಮೋಕೆಡು ಲೆಪ್ಪುನಂಚಿತನ ದೈವ. ಇನಿ ಲೋಕೋಡು ವಾ ದೈವದ ಮಿತ್ತು ತುಳುನಾಡು ನಂಬಿಕೆ ಉಂಡಾ ಇಜ್ಜ ಪನ್ಪುನ ವಿಷಯತ್ತು ಅಂಡ ಕಿನ್ಯ ಬಾಲೆರ್ದು ಪರಬೆರೆ ಮುಟ್ಟರ ಬಾಯಿಡ್ ಬರ್ಪುನೊಂಜಿ ಶಕ್ತಿದ ಬಾ ಪುದರಿತ್ತಂಡ ಕೊರಗಜ್ಜೆ ಅಜ್ಜೆ ಅಂತ ಪಂಡ ದಾಯೆ ಆ ಪುದರ್ಡು ಲೆತ್ತಿರು ಯಾನಾದ ಒಂಜಿ ದೈವದ ಕಲಟು ಮದಿಪೂರ್ಣ ಚಾಕೆಯಾದುಪು ಅತ್ತ ಇಂಚಿತ್ರ ಕೆಲಸಲೆಗೆ ಜಪ್ಪುನಗ ಪನ್ನಗ ಕೊರಗ ತನಿಯೆಂದು ಪಂಡಂಡಲ ಆ ಪ್ರೀತಿಡ ಆ ಅಜ್ಜೇಂದು ಪನ್ಪುನ ಪಾತ್ರೆ ಬೇತೆ ವಾ ದೈವಗುಲ ಬೈಜ್ಜಿ ಆ ದೈವಗು ಮಾತ್ರ ಬೈದನಿ. ದಾಯೊಂದು ಬೈದನಂದು ಕೆಂಡ ಆ ಸಾರ್ಲಪಟ್ಟದ ಪ್ರದೇಶಡು ದುಂಬು ಒಂಜಿ ಐವ ಅಜಿಪ್ಪ ವರ್ಷ ದುಂಬು ಪೋಯರಡಲ ನಿಕುಲು ಎನ್ನೋಡು ಕಿದೆಕ್ ಬಾಕಿಲ್ ಸಮೇತ ಇಜ್ಜನ್ನ ಕಿದೆಕುಲು ಉಳ್ಳ ಊರುಡು ದಾಯಿ ದಾಕೆಂಡ ಪೆತ್ತ ಕಾಪುನ ಪೋಡಿಕೆಕ್ಲಿಗೆ ಇಜ್ಜಿ ನಾಲ್ಕು ಕಾರದ ನಡಿಡ್ದು ರಡ್ಡು ಕಾರ ಮಾಣಿ ಮುಟ್ಟಾಯಿ ಕಾಪುವೇ ಎಂಕ್ಲೆಗ್ ವೇಲೆನೇ ಇಜ್ಜಿ ರಕ್ಷಣೆಗಂದ ಎಂಕುಲೊಂಜಿ ಕುಡೊಂಜಿ ಜನನ ಆಯಕ ಮನ್ಪುನಂಚಿನ ಅವಶ್ಯಕತೆನೇ ಇಜ್ಜಿ. ಆತ್ ನಂಬಿಕೆ ಒಂಜಿ ಕಣ್ಣುಗು ತೋಜಂದಿನ ಶಕ್ತಿದ ಮಿತ್ತಿತ್ತು ನಂಡ ಅವು ಅಂತ ಆಸ್ತಿ ಬೇತೆ ದಾಲ ಈ ಮಣ್ಣಿಗೆ ಬೋಡುಂದಿಜ್ಜಿ.
ಆ ಸಾರ್ಲ ಪಟ್ಟದ ಮನ್ನಡು ಎಂಕೆ ತೆರಿನಂಚಿದ್ರ ಕತೆಟು ಕಿದೆಕ್ ಕಾಂಡೆ ಬತ್ತನಂಚ ಕಾಂಡೆ ಬುಡ್ತುನಂಚಿನ ಪೆತ್ತ ಬಯ್ಯ ಗಾಣಗ ಸೇರೋಡಿತ್ತನು ದಾನೆ ಸೇರು ಜಿಂದಕೆನ್ನಾಗ ಇಡೀ ಜೋಕುಲು ಜವನೇರು ಪೋಡಿಯರಡಲ್ಲ ಇಲ್ಲದ ಅಜ್ಜಿ ಪೋಡಿಜೇರು ದಾಯೆ ನಿಕುಲ್ ದಾಯೆ ಮಂಡೆ ಬೆಚ್ಚ ಮಲ್ಪೋರು ಎಲ್ಲೆ ಕಾಣದೊಲಡ ಬತ್ತು ಜಿಂಡ ತೂಲೇನ್ ಆಯೆ ಕಣಪೇನ್ ಏರಾಯೆ ಬುಲ್ಪಾಣಗ ಕಣತು ಕೊರ್ನ ಏರಿಂದು ಏರೆಗ್ಲ ಗೊತ್ತುಜಿ ಕಿದೆತ ಮುಟ್ಟುದ ಬಾಕಿಲ್ಡು ಆ ಪೆತ್ತ ಉಂಡು ಅವು ಕೊರಗಜ್ಜಿ ಏನ್ ಜೋಕುಲೆಗು ಏರಡ ಮಿತ್ತು ಮೋಕೆಪ್ಪುನ ಇಂಗ್ ಗೊತ್ತುಜ್ಜಿ ಅಂಡ ಒಂಜಿ ಪ್ರಾಯದ ಅಜ್ಜಿ ರೀತಿರ್ಂಡ ಅರೆಡ್ದು ಮಿತ್ತು ಆ ಜೋಕುಲಿಗೆ ಏರ್ಲ ಇಜ್ಜಿ. ಲೆಕ್ಕ ಮನ್ಪೆರ ಪೋಣುಂದಾಂಡ ಜಗತ್ತುಡು ಏತು ದೇವಸ್ಥಾನ ಉಂಡ ಎಡ್ದು ಹೆಚ್ಚ ಐತೆ ಊರು ಊರುಡು ಕಟ್ಟೆಲ ಆತ ಕೊರಗಜ್ಜ. ಅಂಡ ಈ ಕಟ್ಟೆಲಿಡು ಒಂಜಿ ವಿಚಾರ ಎತ್ತನ ದಾದಗೆಂಡ ವ್ಯಕ್ತಿ ಮೂಲವಾದ ಎನ್ನ ಕ್ಷೇತ್ರ ಯಾನ ಧರ್ಮದರ್ಶಿ ಎನ್ನ ಮೂಲ ಕೂಡ ಆಪುಣು ಮನ್ಪುಣ ಕ್ಷೇತ್ರಗಳು ಒಂಜಿ ರೀತಿಡ ಅಂಡ ಅವು ಆಯನನೇ ಆಯನ ರೀತಿಡು ಆ ವ್ಯಕ್ತಿ ಆಧಾರಿತ ಮನೆ ಆಧಾರಿತ ಶಕ್ತಿ ಆದುಪ್ಪ ಅವು ಒಂಜಿ ವರ್ಗ ಬೇತೆ. ಅಂಡ ಪತ್ತು ಜನ ಸೇರುದು ಪತ್ತು ಪಣವು ಪಾಡುದು ಮಲ್ಪುನ ಕ್ಷೇತ್ರ ಇತ್ತಂಡ ಅವು ಪವಿತ್ರವಾಯಿನ ಕ್ಷೇತ್ರ. ಈ ಅಂಚಿತ್ತಿನ ಅರ್ಥರ್ದಾತ್ರನೆ ಇನಿ ಈ ಮನ್ನಡು ಸಮಿತಿ ಇತ್ತದು ಒಂಜಿ ಇಲ್ಲದ ಕ್ಲತ್ತು ಈ ಪ್ರದೇಶಡುಪ್ಪುನ ಪ್ರತಿಯೊರಿ ಇಲ್ಲದ ಕುಲ್ಲ ನೇಕು ಸೇರುವೇರು. ನೇಟು ಭೇದ ಇಜ್ಜಿ, ಧರ್ಮ ಇಜ್ಜಿ, ಒವೇ ತರದ ಭೇದ ಇಜ್ಜಿ. ಅವಳ್ದಾತ್ರ ಈ ಕ್ಷೇತ್ರ ವಿಶೇಷ ಅಂದ್ ಅಂಚಾನಡ್ದಾತ್ರ ಒಂಜಿ ಅರ್ಥೋಡು ಈ ಸಾಯಿನಗರದ ಕೊರಗಜ್ಜ ಕಟ್ಟಿ ಒಂಜಿ ಪುಣ್ಯಕ್ಷೇತ್ರ ಅಂದ್ ಬಂಡಲ ತಪ್ಪ ಒಂದು. ಯಾಕೆಂಡ ಈ ಮಣ್ಣುಡು ವಾ ಜಾಗೆಡು ಪತ್ತು ಜನತ ಉಡಲು ಸೇರುದು ಬೇತೆ ಬೇತೆ ಕಲ್ಪನೆ ದಕ್ಕಲು ಉಳ್ಳೇರು ಮೂಲು, ಬೇತೆ ಬೇತೆ ಮೂಲ ದಕ್ಕಲು ಉಳ್ಳೇರು. ಅಕಲಕಲ ಕುಲದೈವ ಬೇತೆ ಆದಪ್ಪು, ಅಕಲಕಲ ಮನೆ ಶಕ್ತಿಲು ಬೇತೆ ಆದಪ್ಪು, ಅಕಲಕಲ ಆಲೋಚನೆలు ಬೇತೆ ಆದಪ್ಪು. ಆಂಡಲ ಈ ಮಣ್ಣಿಗೆ ಬತದು ಆ ಅಜ್ಜನೆದುರುಗು ಬಣ್ಣಗ ಎಂಕಲ್ನ ಆ ಶಕ್ತಿ ಎಂಕಲ್ನ ಮಲ್ಲ ಎಂಕಲ್ನ ಎಲ್ಲಿ ಅಂದಿಜ್ಜಿ ಮಾತೆರ್ಲ ಬುಡ್ಡೆ ಊರುಡು ಆ ಪಡೆಕಲ್ಲದ ಕರಗುಲ್ಲ ತನಿಯಾಗೆ. ಅಪಂಡ ಆ ಒಂಜಾಪುನ ಶಕ್ತಿಯೇ ಇಲ್ಲಿ ನಮ್ಮ ತುಳುನಾಡನ್ನು ಈತ ಗಟ್ಟಿ ಮಲ್ತದ ಪತ್ತೊಂದನೆ. ದಾಯಿ ಗಟ್ಟುಡಿಂಚಿತನ ಆರಾಧನೆ ಇಜ್ಜ ಉಂಡು ತುಳುನಾಡು ಅಂದತ್ತು, ಭಾರತ ಅಂದತ್ತು, ಜಗತ್ತದ ವಾಮೂಲೆಗ ಪಾರಡಲ ಅಂಚಿತನ ಆರಾಧನೆಗಳು ಉಲ್ಲ. ಅಂಡ ಅವು ನಮ್ಮ ಲೆಕ್ಕ ದಾನೆ ಇಜ್ಜಿ ದಾಯಿ ಇಜ್ಜಿ ಕೇನಂದಾಂಡ ಈ ಮಣ್ಣುಡುಪ್ಪುನಂಚಿನ ಜನಕಲಿಗೆ ಐಟುಪ್ಪುನ ನಂಬಿಕೆ ಆ ನಂಬೋಲಿಗೆ ಅಂದ ಯಾಕಡೆ ಆನ ನೇರು ದುಂಬುದ ಭಾಷೆ ಒತ್ತು ಕೊರ್ತನು ನಂಬೋಲಿಗೆ ಮಿತ್ತೆ. ಆ ನಂಬೋಲಿಗೆ ದಾಸರಣೆ ನಮ್ಮ ಇನಿವರ ಮುಟ್ಟಲು ಉಪ್ಪುನಿ. ಮೂಲು ವ್ಯಕ್ತಿ ಶ್ರೇಷ್ಠ ಅತ್ತು, ಮೂಲು ಅಕಲ್ನ ಮನೆತನ ಶ್ರೇಷ್ಠ ಅತ್ತು, ಮೂಲು ಶಕ್ತಿ ಶ್ರೇಷ್ಠ ಅಂದ ಉದ್ದಾರಡೊಂಜಿ ಪಾತೆರಂಡು ಮೂಲು ನರಮಾಣಿಲ ಮಲ್ಲತ್ತಿಯ ಎಂಕಲ್ನ ಮಾಯ ಚಿತ್ತ ಮಲ್ಲೆ ಅಂದ್ ಪಂಡ ದೈವಲು ಮಲ್ಲೆ ಅತ್ತಂದೆ ವ್ಯಕ್ತಿಲು ಮಲ್ಲೆತ್ತು. ಇನಿ ಈ ಸಾಯಿನಗರಡು ಇನಿ ನಮ್ಮ ಪತ್ತು ವರ್ಷದ ದುಮ್ಮು ನಮ್ಮ ಉದಿಪನ ಮಲ್ತ ಈ ಕಟ್ಟೆನ ಕಟ್ಟ್ಯ ನಮ್ಮ ಈ ಕಲ್ಲು ಪಡೆಕಲ್ಲು ಈ ದೈವಲು ಮೆರೆಯನ ಮುಟ್ಟ ನಮಕ ಮೆರೆಯರ ಸಾಧ್ಯ ಉಂಡ?
ಇಲ್ಲಿ ಕಟ್ಟಿನಂಚಿತ್ತನ ಜನಕಲಿಗೆ ಸಾ ಅಮರತ್ವ ಬರ್ಪುಂಡ ಇಜ್ಜಿ. ನಮ್ಮ ಕಾಲ ಮುಟ್ಟ ಈ ಕಟ್ಟಿನ ನಮ್ಮ ಬುರಿಪ ಒಂದು ನೇನು ಬೆಲಗ ಒಂದು ಪೊರ್ಲು ಮಂತೊಂದು ಪೋಪ. ಆಂಡ ಹಿಡಿದು ದುಂಬುಲ ಮಂಗು ಸೈತಲ್ನ ಮಂಗುದ ಮಂಗು ಪುಟ್ಟುದು ಮಂಗು ಸೈತಲ್ನ ಮಂಗುದೊಂಜಿ ಸಂತೇಸಿ ಆಣಲ ಅವಳು ಒರಿಯುಂಡು, ಭಾರತದ ಭಾರತ ಕುರ್ಲೆ ಆಣಲ ಅವಳು ಒರಿಯುಂಡು. ಅಂಚಾಣಲ ನಮ್ಮ ದೈವಲು ಅಕಲ ಅಕಲ ಆರಾಧನೆ ಒರಿಪ ಒಂದು ಬರ್ಪೆ. ಅಪ್ಪಣ ನಮ್ಮ ಕರ್ತವ್ಯದಾದ ನಮ್ಮ ಕರ್ತವ್ಯ ಪುಣಿ ನಮ್ಮ ಜೀವಂತ ಕಾಲನು ನಮ್ಮದಾದ ಮಲ್ತದ ಅಂತ ಅವು ಮಾತ್ರ ನಮ್ಮ ತೋಡು. ಇನಿ ಈ ಸಮಿತಿಡು ಬೆಂದು ನಂಚಿತನ ಬದುಕಿರ್ನಕ್ಲೆ ಅಕ್ಲೆಗ್ ಅಕ್ಲು ಭಾಗ್ಯವಂತರು. ಒಂದು ಕ್ಷೇತ್ರ ನಿರ್ಮಾಣ ಅಂದ ಪಂಡ ಅವು ನರಮಾನೆಗ್ ಬೋರ್ಡು ಬಂಡ ತಿಕ್ಕುನ ವಸ್ತು ಹತ್ತು. ಇನಿ ಬೋರ್ಡಾಯಿನವುಲು ಅಕಲಕಲ ಇಲ್ಲ ಕ್ಷೇತ್ರ ಅಂದ್ ಪನ್ಪೇರು. ಆಂಡ ಪತ್ತು ಜನ ಸೇರ್ಪಾದು ಒಂಜಿ ನಮ್ಮ ಮಣ್ಣುಡು ಅನಾದಿಡು ಇತ್ತನಂಚಿನ ಶಕ್ತಿ ನೇನು ಬೆಲಗಾವುಡು ಬಣದ ಜಪ್ಪನಂಚಿನ ಜಾಗೆಲುಲ್ಲತ್ತೆ. ಅಂಚಿನ ಜಾಗೆಡುಪ್ಪುನ ಶಕ್ತಿಲೇನ ಬೆಲಗಾಯಿನಕಲು ನಿಜವಾದಲ ಭಾಗ್ಯವಂತಿರು. ಅಂಚಿನ ಭಾಗ್ಯವಂತಿರುಪ್ಪುನಂಚಿತನ ವೇದಿಕೆಡು ಯಾನಪ್ಪುನ ಯಾನಂಜಿ ಎನ್ನ ಭಾಗ್ಯ ಅಂದ್ ಯಾನಪ್ಪ ನೋಡು. ಅಂಚಾದು ಈ ಮಣ್ಣದ ಬಗೆಟ್ ಯಾನ್ ಹೆಚ್ಚ ಪೊಲ ಬೆಂಕಿಜ್ಜಿ ದಾಗಣಂದಾಂಡ ಈ ಕ್ಷೇತ್ರಕ್ಕೆ ಯಾನ್ ಸುರು ಬರ್ಪುಣಿ. ಆಂಡ ಪೊಗ್ಗಿನಾಡೆಗ್ ಈ ಮಣ್ಣು ಎಂಚೊಂಡು ಬಣದು ಆ ಕಟ್ಟೆದ ಪೊರ್ಲು ಆ ಜನಕಲ್ನ ಗೊಬ್ಬು ಎಕಡೆ ಜೋಕುಲ್ನ ನಲಿಕೆದಲ್ಲಿ ತೆಲಿಕೆ ನಲಿಕೆನ ತೂನಾಗ ಈ ಕಾರ್ಯಕ್ರಮಗಳು ದಾಯ ಬೋರ್ಡು ಒಂದು ಕೆಲವರ ಮನಸ್ಸುಡುಪ್ಪು ಧಾರ್ಮಿಕ ಕ್ಷೇತ್ರಡು ಒಂದು ದಾಯ ಬೋರ್ಡು ಒಂದು ಕೆಂಡ ಇಂಚಿನ ಕ್ಷೇತ್ರನೇ ನಮ್ಮನ್ನು ಮಾತೆಲ್ಲ ಒಂಜಿ ಮಲ್ಪರೊಂಜಿ ಕೇಂದ್ರ ಒಪ್ಪುಣಿ. ಎಲ್ಲ ನಮ್ಮ ಮಾತೆಲ್ಲ ತಿಕ್ಕಗ ನಮ್ಮ ಮಾತೆಲ್ಲ ಗೊಬ್ಬುಗ ಅಂದ ಬಣ್ಣಗ ಒಂಜಿ ಇಲ್ಲಗ ಬತ್ತದ ಮಾತೆಲ್ಲ ಸೇರುವರು. ಅವು ಆಯನೆಲ್ಲ ಗ್ಯಾಂದಾಯ ಬೋಡು ಆಯೇ ರಾತು ಮಲ್ಲ ಜನನ ಅಂದ ಬರ್ಪುಣು. ಆಂಡ ಇಂಚಿನ ಕ್ಷೇತ್ರಗೊಂದು ಅಣಗ ಒಂದು ಪತ್ತೆರಿತ್ತದಾಪಿನ ಜಾಗೆ ಮೂಲ ಏರ್ಲಾ ಮಲ್ಲೆತ್ತು ನಮ್ಮ ಮಾತ ಒಂಜೇ ಪನ್ಪುನ ಭಾವನೆಡು ಬತ್ತದ ನಮ್ಮ ಸೇರ್ವತುಲೆ ದೇರ್ದ ಹತ್ರ ಮೂಲು ನನ ದುಂಬಗು ವಾವೇ ತರದ ಸಮಸ್ಯೆ ಬರಡು ನಮ್ಮ ನಮ್ಮ ನಡು ತುಪ್ಪುನ ವ್ಯಾಜ್ಯಲಾದುಪ್ಪು ಅತ್ತ ನಮ್ಮ ಅತ್ತ ಅಂದೆ ಬೇತಕಲ್ನ ವಿಷಯಡು ಅಲ್ಲ ತೊಂದರೆ ಬಣ್ಣಗ ಆ ಇಂಚಿತ್ರ ಒಂಜಿ ಕೂಟ ನಮ್ಮೊಡಂಡು ಆ ಕೂಟನು ಒಟ್ಟು ಮಲ್ಪುಗ ಅಕ್ಕುಲು ನಮ್ಮೊಟ್ಟು ಗುಲ್ಲೇರು ಪನ್ಪುನೊಂಜಿ ಧೈರ್ಯ ನಂಗೆ ತಿಕ್ಕೊಂಡು ಆ ಧೈರ್ಯನೇ ನಮ್ಮ ಇನಿತ ಸಂಸ್ಕೃತಿನ ಹೊರಿಪ ಒಂದು ಬೈದೆನೆ. ಬಹುಶಃ ಕೊರಗಜ್ಜನೊಟ್ಟಿಗೂ ಎಕಡಿಯನ್ ಕತೆ ಪಣ್ಣಗ ಆ ಗುಳಿಗನ ಕತೆನು ಆರ್ ಪೊಲಬ ಅಂತೀರ. ಭಾರಿಯಾತ ಕಾರ್ಣಿಕದ ದೈವ ಅವು ರಾವು ಮಾಯ್ಕಾರ ಗುಳಿಗೆ ನಿಮ್ಮ ಮಧ್ಯಸ್ಥರು ಒಟ್ಟಿಗೆ ಉಲ್ಲೇರು. ಅಂಚದು ಅರೆಗೆ ಯಾನು ಪನ್ಪುಣ ಹಿಡಿದು ಅರೆ ಈ ಮಣ್ಣಡು ಪೊಲಬಿತ್ತಿನಾರು. ಆ ರಡ್ಡು ದೈವಲಿನ ಈ ನಮ್ಮ ಕ್ಷೇತ್ರೋಡು ತೂಪಿನಿಂದಾಂಡ ಆ ಕ್ಷೇತ್ರದ ಹಿರಿಯಾಕುಲು ಎಂಚ ಉಪ್ಪೇರು. ಇನಿ ನಮ್ಮ ತೂಪುನಂಚಿನ ಕ್ಷೇತ್ರ ಪತ್ತು ವರ್ಷ ದುಂಬುದ ನೇಡ್ ದುಮ್ಮೊಂಜಿ ಕಾಲೋಡು ಈ ಮಣ್ಣು ನೇರ್ದಲ ಪೊರ್ಲುಡು ಒಂಜಿ ಬೆಲಗದಿತ್ತನ ಕಾಲ ಇತ್ತನತ್ತ.
ಅಪಗದ ಜನಕುಲು ಇಂಚೆ ಇತ್ತೀರು ಅವೇನು ನಮ್ಮ ತಿರಿಯು ನೋಡ ಅಪ್ಪನು. ಅಪಗ ಈ ಮಣ್ಣಿ ಎಂಚೆತ್ತನು, ಈ ಪ್ರದೇಶ ಎಂಚೆತ್ತನು. ಇತ್ತ ನಡಾರು ಪನ್ಪಿನವು ನೂದೊಕ್ಕೆಲಡ್ದು ಹೆಚ್ಚ ಒಕ್ಕೆಲದ ಭೂಮಿ ಆದಪ್ಪು. ಒಂಜಿ ನೂದು ವರ್ಷದ ತುಂಬ ಮೂಲ ದಾದ ಎತ್ತನು ಅಂದ್ರೆ ನಮ್ಮ ಆಲೋಚನೆ ಮನ್ಪೋಡು. ಅವಿರ್ದಲ್ಲ ತುಂಬ ಒಂಜಿ ಇಂಚ ಒಪ್ಪು ಅಂದ್ರೆ ನಮ್ಮ ಆಲೋಚನೆ ಅನ್ಪೋಡು. ತೂದು ಬರ್ರೆ ನಂಗೆ ಸಾಧ್ಯ ಇಜ್ಜಿ, ಅಂಚಿನ ವ್ಯವಸ್ಥೆ ಇತ್ತೆ ನಂಗೆ ಇಜ್ಜಿ. ಆಂಡ ಹಿರಿಯಾಕ್ಲಡ ತೇಂದು ತೆರಿಯೋ ನೋಡು. ಯಾನದ ಎಕಡೆ ತೆರಿಪಾಯಲ ಕಡೆ ಮಾಗಣೆ ಒಕ್ಕೂಟ ಮನ್ಪುನ ಕಾರ್ಯಕ್ರಮ ಮಂತಿನ ಉದ್ದೇಶನೇ ಇಂದುವೆ ಗ್ರಾಮದ ಚರಿತ್ರೆ ದಾಖಲೀಕರಣ ಮಲ್ಪೊಡುಂದು. ಭಾಗ್ಯವಂತದಾದಂದು ಈ ಗ್ರಾಮದಲ್ಲ ಚರಿತ್ರೆ ಎಂಕೆ ಜವಾಬ್ದಾರಿ ಕೊಡ್ತೀರಿ. ಅವು ಆ ಒಂದುಂಡು ಕೆಲಸ ಮುಗಿದಿಜಿ. ಅಪಗ ಈ ಮಣ್ಣದ ಪೊಲಬುಲ ಐಕ್ ಒಂಜಿ ಕೊಡುಗೆ ಆದ ಎಂಕ್ ಸಹಕಾರಿ ಆಪುಂಡು ಯಾನ್ ಎನ್ನುವೆ. ಯಾಕೆಂಡ ಇಂಚಿತ್ರ ಒಂಜಿ ಪೊರ್ಲುದ ಜಾಗದ ಬಗ್ಗೆ ಲೋಕ ತೆರಿಯೋಡು. ಇಲ್ಲಿ ಪತ್ತು ವರ್ಷ ದುಂಬುದ ಕ್ಷೇತ್ರ ಅತ್ತೊಂದು ನೇಕ ನೆರ್ದುಲಾ ಪಿರು ಪಿರಾಕದೊಂಜಿ ಇತಿಹಾಸ ಉಂಡು. ಆ ಇತಿಹಾಸನು ನಮ್ಮ ಬೆತೆ ಬೇತೆ ಮೂಲುಡ್ದು ತೆರಿಯೊಂದು. ಈ ಗ್ರಾಮದ ವ್ಯವಸ್ಥೆ ಬಹುಶಃ ಈ ಮಣ್ಣಡು ಕೊಂಡಾನಡುಪ್ಪನ ಸತ್ಯಲ್ಲ ಚರಿತ್ರೆ ಏತು ಜನಕ್ಕೆ ಗೊತ್ತು. ಆ ಇತಿಹಾಸಗುಪ್ಪುನ ಚಿತ್ರನ ಬಂಡಿದ ವೈಭವ, ಆ ಕಡೇತ ಜಾತ್ರೆ ಆಪುಣ ಕ್ಷೇತ್ರದ ಬಗೆಟ್, ಆ ರುದ್ರಪಾದ ಸೋಮನಾಥನಕ ವಿಶೇಷತೆ, ಈ ಗ್ರಾಮಡುಪ್ಪುನ ಚಿತ್ತನ ಕಟ್ಟು ಕಟ್ಲೆ ಅವೇ ಪ್ರಕಾರವಾದ ಕೆಲವು ದೇವಸ್ಥಾನಗಳು ಪುರ ಮೂಲ ಅಡಿಮಗರ್ದನ ದೇವಸ್ಥಾನಗಳುಲ್ಲ. ಆ ದೇವಸ್ಥಾನದ ಚರಿತ್ರೆ ನಂಗೆ ಓಲು ಗೊತ್ತುಂಡು. ಇತ್ತ ಕೆಲವು ಪೆರಬೆರಡ ಕೇಂಡ ಎನ್ನ ಅಮ್ಮೆರಿಂಚ ಪಣುಂತೇರು ಈ ಪುದೆಟು ಒಂಜ ಕಲ್ಲುಂಡು ಆತ ಪಣುವೇರು. ಅಕುಲ್ ತೀರಿ ಬೊಕ್ಕ ನಂಕ ಕಂಡ ನಂಕ ಕೇಂಡ ನಂಕ ಪಣೆರ ತಿರುವ ಐಕಾತ್ರ ವಾ ಜ್ಞಾನ ಹಿರಿಯಾಕುಲು ಪಣೊಂದು ಬರ ಬಾಯಿರ್ದು ಬಾಯಿಗೆ ಬತ್ತನ ಇನಿ ಆ ಬಾಯಿರ್ದು ಬಾಯಿಗೆ ಬೈದಿನ ಒರಿಜಿನ್ ಅಲ್ಲ ನಮ್ಮ ಕೇಂದ್ರ ಅಲ್ಲ ಇನ್ ತೆರಿಯೋರುಡು ಒಂದು. ಈ ಸಂದೇಶ ನಾನು ಆ ವೇದಿಕೆ ಎಲ್ಲ ಕೊರ್ಪ. ನಮ್ಮ ನಮ್ಮ ಇಲ್ಲದ ಪರಬೇರ್ನಕುಲು ಅಕುಲು ಎಲು ಕುಂಬಾದು ಮರಕಟ್ಟಿದ್ದು ಪೋಯಿನ ಮುಟ್ಟಲ್ಲ ಅಕಲೆಡ ನಮ್ಮ ದಾಲಕೇನುಜ ಸೈತ್ಯ ಬೊಕ್ಕ ಶೇ ಅರಡೆ ಇತ್ತು ನಂಗೆ ಕೇಂದ್ರ ಆತು ಜತ್ತ ಅಂಚ ಬೊಕ್ಕ ಎತ್ತದೆಪ್ಪು ನೆಡ್ದು ಇತ್ತೇನೆ ಉಪ್ಪುನ ಕರಿದು ಪೋಯಿನಕಲು ಪೋದಾಂಡ್ ಇತ್ತು ಉಪ್ಪುನಕಲೆಡ ಐನಾತ ಈ ವಿಷಯನು ತೆರಿಯೋನ್ಗ ನೆನಪು ಶಕ್ತಿ ಇಜ್ಜಿಂದಾಣ ಬರೆಯೊಂದುದಿಲೆ. ದಯಕಂಡ ಎನ್ನಂಚಿತ್ರ ಉಮೇದು ಇಡೀ ಊರುಡು ಮಸ್ತ್ ಜನ ಕುಪ್ಪುಣು ಯಾನು ಒರಿ ಮಾತ್ರ ಅತ್ತು ಊರು ಊರುಡು ಇಂಚಿತ್ತಿನ ಉಮೇದು ಉಪ್ಪುನ ಕೆಲವೇರು ಜವಣೇರು ಉಪ್ಪು ಅಕಲೆಗಿಂದ ಬಗ್ಗೆ ತೆರಿಯೋನರ್ಗಾಂದು ಬನ್ನಗ ಬಲೆ ಇಂಚಿತ್ರನೆ ಯಾನ್ ದೆತ್ತಿದೀತ ಈ ಮಾಹಿತಿ ಇಂಕ್ಲೆಡ ಉಂಡು ಎಂಕ್ಲ ಅಜ್ಜಿಗೆ ಗೊತ್ತು ನಿಕ್ಲೆ ಮಾಹಿತಿ ತೆರಿಪಾವಂದು ಅನ್ಪುನ ಸಾಧ್ಯ ಅಲ್ಲ ಮಂತ್ ಕೊರಿಯರಡ ಆತಿ ಎಂಕ್ಲೆಗೆ ಯಾರು ದಾಖಲೀಕರಣ ಪನ್ಪುನವು ಭಾರಿ ಮಲ್ಲ ಕೆಲಸ ಒರಿಯಾಗ ಮಾತೇರೆಗಳ ಆಪಿನ ಕೆಲಸ ಅತ್ತು ಆಂಡಲ ಎಂಕಲ್ನ ರೀತಿ ಕೊಡುಗೆ ಕೊರ್ಕ ಇತ್ತ ಉಪ್ಪು ನೀನು ಒರಿಪಾವಡು ನಾನು ದುಂಬುದ ದಾದ ಮಾತ ವಿಷಯ ಉಂಡ ಇಲ್ಲ ಒರಿಪಾಗ ಗತಕಾಲುಡಿಪ್ಪುನ ವೈಭವನ ನಮ್ಮ ಒರಿಪಾಗ ಪನ್ಪುನ ಸಂದೇಶ ಯಾನು ಮಾ ವೇದಿಕೆ ಕೊರ್ಪ ಅಂಚಾನದ ಹತ್ರ ನೀ ಈ ವೇದಿಕೆಗೆ ಬನ್ನಗ ದಾದ ವಿಷಯಡು ಪಾತಿರುಡು ಕೆನ್ನಗ ಯಾನು ಒವ್ವೇ ರೀತಿಯ ತಯಾರಿ ಮಂತೊಂದು ಬೈದನತ್ತು ಮೂಲು ಕುಲೊಂದು ಆಲೋಚನೆ ಮಂತ್ಪುನಗ ಈ ಸಭೆನು ತೂನಗ ಖುಷಿ ಅಣ್ಣ. ದಯಕಂಡ ನೇಟು ಒಂಜಿಲ ತಿರ್ತು ತರಕಂತ ಬಾರದು ಮೊಬೈಲ್ ಹೊತ್ತುನ ತೋಮಾವಣೆ ತೋಜಿಂಕ್ ಮಾತೆರ್ಲ ಎನ್ನ ಕಿವಿ ಕೇಳೊಂದುಲ್ಲೇರು ಏತು ಜನಕ ಅವು ಇಂಚಿಡ್ದು ಇಂಚಿಡೆ ಪೋತುನ ಅತ್ತ ಇಂಚಿಡ್ದು ಪೋತುನ ಹೆಂಗ್ ಗೊತ್ತುಜಿ. ಅಂಡ ಎರೆಗಾಣಲೈತ ಉಲೈ ಹೋಗುದಿತ್ತು ನಂಡ ಆತಿ ಯಾರು ಇಂಕ್ ಎರೆಗಾಂಡ ಒರಿಯಗಂದ ಬಂದು ನಮ್ಮ ಮಣ್ಣದ ಸಂಸ್ಕೃತಿದ ಬಗ್ಗೆ ನಂಗೆ ತಿರಿಯೋನ್ಗ ಪನ್ಪುನ ಉಮೇದು ಬತ್ತನ ಅವು ಎನ್ನ ಈ ಈತು ಉಪನ್ಯಾಸದ ಅವು ಸಾರ್ಥಕತ್ಯ ಅಂದು ಪನೊಳಿ. ಬಹುಶಃ ಇಂಚಿತ್ತನ ಕೂಟೋಲು ಕರಿನ ಪತ್ತು ವರ್ಷದ ನಡತೊಂದುಂಡು ಪನ್ನಗ ನಣ ಪತ್ತು ನೂದು ಸಾವಿರ ವರ್ಷ ಮುಟ್ಟಲ ಒಂದು ನಿರಂತರ ತೆರ ನಡಪುಡಾಯಿ ನಾವು. ಆ ನಿರಂತರ ತೆರ ನಡಪುನಗ ಈ ಕಾರ್ಯಕ್ರಮಗಳಿಗೆ ಹೆಚ್ಚೆಚ್ಚ ಸೇರ್ಪಡೆ ಆವೊಂದು ಪೋಪುಂಡು. ಅಪಗ ಧಾರ್ಮಿಕ ಉಪನ್ಯಾಸದೊಟ್ಟುಗು ಯಾನ್ ಯಾಪಲ ತುಳುತ ಬಗ್ಗೆ ಪಾತೆರ್ನಾಗ ನಮ್ಮ ತುಳುತ ಬಗೆಟ್ ಪೊಲಬಾವಡುಂದಾಣ, ನಮ್ಮ ಸಂಸ್ಕೃತಿದ ಬಗೆಟ್ ಪೊಲಬಾವಡುಂದಾಣ ಇಂಚಿನ ಕ್ಷೇತ್ರಡು ತಿಂಗೊಳುಗು ಒಂಜಿ ದಿನ ಆಡಲ್ಲ ನಮ್ಮ ಮಾತ ಕುಲುದು ಒಂಜಿ ಧರ್ಮ ಶಿಕ್ಷಣ ಬರ್ಮುನ ಕಾರ್ಯಕ್ರಮ ಬೇತೆ ಬೇತೆ ಕಡೆ ಟಾಯ್ಲೆ ಕಣೆ ನಮ್ಮ ಊರುಡು ಪುನಃ ಪರಬೆರಡು ಒಂಜಿ ಪಟ್ಟಾಂಗ ಕೂಟನ ಕುಲುದು ಕೆಬಿ ಕೊರ್ದು ಕತೆ ಪಾತೆರ್ನ ಪೊರ್ತು ಮಾತಲ ಗೊಬ್ಬುಣಿ ನಲಿಪುಣಿ ಬೋಡು ಅವು ಓ ಇಜ್ಜಿಂದಾಣ ನಂಕ್ ಬದುಕು ಅವು ನೀರಸ ಅಂದ ಆಪುನು. ಆಯ್ತ ಒಟ್ಟಿಗೆ ಬೊಂಡು ದಿಂಜಾಯರ್ಲ ನಂಗೆ ದಾದ ಒಂಜಿ ದಿನ ಬೋಡು. ಅಂಚಾದ್ ತಿಂಗೊಲು ಗೊರಾಂಡಲ ನಮ್ಮ ನಮ್ಮ ಊರುಡು ಒಂಜಿ ಜಾಗೆಡು ಕುಲೊಂದು ಹೂವಾಣಲ ಒಂಜಿ ವಿಷಯನು ದೆತ್ತದು ದೆತ್ತ ಬಗೆಟು ಪಾತೆರ್ಗ ಬಾಯಿ ಬಚ್ಚುನುಂದಾಂಡ ಬರೆದು ಕಣಲೆ ಓದುಲೆ ಎಂಚಾಣಲ ಮಲ್ತದು ನಮ್ಮ ಮಣ್ಣದ ಸಂಸ್ಕೃತಿನ ನಮ್ಮ ಒರಿಪಾಯರ ಇಂಚಿತನ ಎಲ್ಲೆಲ್ಲೇ ಕೂಟಲು. ಯಾಕೆಂದ್ರೆ ಪಾತರ ಕತೆ ಎಲ್ಲೇ ವಿಷಯ ಅತ್ತು ಒರಿಯನ ಜ್ಞಾನ ಬೊಕೊರಿಯಗ ತಿಕ್ಕುನು ಒಂದು ಕೆಬಿಯ ಕೇನುನ ಕೆಬಿಕಲು ಕಮ್ಮಿ ಆತ ಪನ್ಪುಣ ಬಾಯಿಲಿ ಇತ್ತುಂಡಲ ಪನ್ಪುಣ ಕ್ಲೀನ್ ಕೇನು ಜಿನ್ನಾಣ ಪನ್ಪುಣ ಹೇತಾಯಿ ಅಂಚಾದ ರಡ್ಡು ಕಡೆ ಹಿಡ್ದಲ ಬೆನೋಡು ಪನ್ಪುಣ ಬಾಯಿತ್ತನ ಮಾತ್ರತ್ತು ಈತ ಸಾರ ಕೇನುನ ಕೆಬಿಕಲ ಆತೇ ಮಾತುಂಡು. ಅಂಚಾದ ನಿಕ್ಲೆಗೆ ಸುರುಕಾದಿ ಆನಂಜಿ ಸೊಲ್ಮೆನ ಪನ್ಪೆ ನಿಕುಲು ಈತ ಕೆವಿ ಕೊರ್ತಾರಂದಾಂಡ ನನದುಂಬಗ್ಲ ಎನ್ನ ಕೆಬಿ ಪಾತೆರ ದೊಟ್ಟುಗು ಇಂಚಿನ ಕ್ಷೇತ್ರಡು ಜೀರ್ಣೋದ್ಧಾರ ಅವಂದು ಪೋನಗ ಈ ಮಣ್ಣಡು ನನರ್ದು ನನ ದುಂಬು ಪೋನಗ ಒಂಜಿ ಕಿನ್ನೆ ಕಿನ್ನೆ ವಿಷಯಗಳು ನಮ್ಮ ನಮ್ಮ ಒಂಜಿ ದಿನ ತುಳುನಾಡದ ಆಟಿಲದ ಬಗ್ಗೆ ಅಪ್ಪೆಲ್ಲ ಮೂಲು ಕುಲುದೇರು ಒಂಜಿ ದಿನ ಆಟಿಲ್ದ ವಿಷಯಡೆ ಒಂಜಿ ಪಾತೆರಲೆ ಈ ಮಣ್ಣಡು ದುಂಬು ಇಂಚಿನ ಮಾತ ಬೈಪೊಂದಿತ್ತಾರೆ ತೇವು ಪದ ಪೆತ ಜಂಕ ಇಂಚಿತ್ತಿನ ಸೊತ್ತುರಡಿ ಇಂಚಿನ ಮಾತ ಮಂತೊಂದಿತ್ತಾರೆ ಐತ ಬಗ್ಗೆ ಒಂಜಿ ದಿನ ಪೊಲಬು ಮಲ್ಪಲೆ ಒಂಜಿ ದಿನ ಮುಲ್ತ ಮರ್ದು ಕಷಾಯದ ಬಗ್ಗೆ ಪೊಲಬು ಮಲ್ಪಲೆ. ನಮ್ಮ ತುಳು ಲಿಪಿ ಒಂಜಿ ಉಂಡು ಇನಿಕ ಕಣ್ಣುಗು ತೋಜೆಂಚಿತ್ರ ಒಂಜಿ ಲಿಪಿ ಮದೇ ಆದ ಪೋತುನು ಐಕೊಂಜಿ ದಿನ ಒಂಜಿ ಕಾರ್ಯಕ್ರಮ ಮನ್ಪುಲೆ ಐಕ್ ಸೂಕ್ತವಾಯಿನ ವ್ಯಕ್ತಿಲು ಬೋಡು ವ್ಯಕ್ತಿಲೇನ ವ್ಯವಸ್ಥೆ ಮನ್ಪುಲೆ. ಇಂಚಿನ ಕಾರ್ಯಕ್ರಮ ಮಲ್ಪುನಗ ಲೋಕನೇ ಇದೇ ನಾಡೊಂದು ಬರ್ಪುಣು. ಯಾನ್ ಎಕಡೆ ಎಕಡೆ ಇಂಕ ಪೊಲಬು ಮಲ್ಪುಣ ಪಂಡಿರು ಪರ ಊರುಡ್ದು ಮಾತ ಈ ಜಾಗೆಗೆ ಬರ್ಪೇರು. ಅವು ಈ ಶಕ್ತಿ ಉಪ್ಪುನ ಆಕರ್ಷಣದ ಬಲ, ಈ ಕೊರಗಜ್ಜದ ಉಪ್ಪುನ ಆಕರ್ಷಣದ ಬಲ ನಂಗೆ ಅವಳ ಜಾತ್ರೆದ ಪಕ್ಕ ತೋಜುನು. ಈ ಆಕರ್ಷಣದ ಬಲನ ನನಾತ್ ವಿಸ್ತಾರ ಮನ್ಪುಗ ನನಾತ್ ಜ್ಞಾನ ಮುಲ್ತುರ್ದು ಚಿಕ್ಕಗ ದಯಕಣ್ಣ ನುಪ್ಪು ಕೋರ್ನ ಉಂಡುದು ತಿಂದು ಪೋವು ಕುಂಟು ಕೋರ್ನು ನಣ ಪರಿದು ಪೋವು ತರೆತ ಬೊಂಡುಡು ಕೊರ್ನ ಜ್ಞಾನ ಅವು ಸೈನ ಕಾಲ ಮುಟ್ಟ ಉರಿಯುಂಡು. ಅಂಚಾದ ಆ ಜ್ಞಾನನ ನಮ್ಮ ಪಟ್ಟಣ ಮೂಲಕ ನಮ್ಮ ಸಂಸ್ಕೃತಿನ ಉರಿಪಾಗ ಅಂದ ಪಣಂದು ನಿಕ್ಲನೆ ಯಾನ ದನಿಪಾವಜಿ ನನ್ನ ಪಾತೇರ್ ನಕಲು ಉಲ್ಲೇರು ಅರಿ ಪೊರ್ಲುದೊಂಜಿ ಕೂಟನು ನಡಪಾದ ಕೊರ್ನಂಚಿದ್ರ ಮಾತಾ ಆಯೋಜಕರ ನಕಲಿಗ್ಲ ಸೊಲ್ಮಿನ ಪಣಂದು ಎನ್ನ ರಡ್ಡು ಪಾತ್ರ ನಿಡಿಗೆ ಮುಕ್ತಾಯ ಮಂತನಲ್ಲ.